ಕೊರತೆಗಳು ಕಾಣಬಹುದು. ಅಂದ್ರೆ ನಿಮಗೆ ದೃಶ್ಯದ ಪರದೆ ಕಾಣದೇ ಇರ್ಬೋದು. ತದನಂತರ ಇಲ್ಲಿ ದೊಡ್ಡ ಒಂದೇ ಬಿಳಿ ಬಣ್ಣದ ಬೆಳಕಿನಲ್ಲಿ ನಾವು ನಾಟಕ ಅಭಿನಯಿಸೋದ್ರಿಂದ ಯಾವುದೋ ಒಂದು ದೃಶ್ಯದಲ್ಲಿ ಒಬ್ಬ ಸೈನಿಕ ಸತ್ತು ಬೀಳ್ತಾನೆ. ಬೇರೆ ನಾಟಕಗಳಲ್ಲಾದ್ರೆ, ಬೇರೆ ವೇದಿಕೆಗಳಲ್ಲಾದ್ರೆ ಎಲ್ಲ ಲೈಟ್ಗಳನ್ನ ನಾವು ಬಂದ್ ಮಾಡಿ ಆ ಸತ್ತಂತಹ ಸೈನಿಕ ಎದ್ದು ಬರ್ತಾನೆ. ಆದ್ರೆ ಇಲ್ಲಿ ಬೆಳಕಿನಲ್ಲೇ ಎದ್ದು ಬರ್ತಾನೆ. ಆ ತರದ ಒಂದು ಸಣ್ಣ ಪುಟ್ಟ ಗೊಂದಲಗಳನ್ನ ನೀವು ಕಾಣ್ಬೋದು. ಆದ್ರೆ ತಾವೆಲ್ಲ ಕಥಾ ವಸ್ತುವಿನ ಮೇಲೆ ಗಮನ ಹರಿಸಿ, ಇದೊಂದು ಬಹಳ ಅತ್ಯುತ್ತಮವಾದಂತಹ ನಾಟಕ. ವಿಜಯನಗರ ಸಾಮ್ರಾಜ್ಯ ಅಂದ್ರೆ ನಮಗೆ ಕೃಷ್ಣ ದೇವರಾಯರ ನಂತರದಲ್ಲಿ.